Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮೀನಾ ಬಟ್ಟೆ ಮಡಚ್ತಾ ಕೂತಿರ್ತಾಳೆ. ಅಲ್ಲಿಗೆ ಸೂರ್ಯ ಬಂದ್ಬಿಟ್ಟು, ಮೀನಾ ಏನು ಮಾಡ್ತಾ ಇದೀಯಮ್ಮ, ಈಗ ರೋಹಿಣಿನ ಹಾಗೆ ಸಕ್ಕರೆನ ಯಾವ ರೀತಿ ಮನೆ ಕರ್ಕೊಂಡು ಬರೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ರೀ, ನೀವು ಹೇಳ್ತಿರೋದು ಕರೆಕ್ಟ್ ಇದೆ, ಏನಾದರೂ ಮಾಡಿ ಅವರಿಬ್ಬರನ್ನ ನಾವು ಮನೆಗೆ ಕರ್ಕೊಂಡು ಬರಲೇಬೇಕು. ಈ ಮನೆ ಸೊಸೆ ರೋಹಿಣಿ ಆಗಿದ್ದರೆ ಈ ಮನೆ ಯಜಮಾನಿ ಅತ್ತೆ ಆಗಿರ್ತಾರೆ, ಅವರನ್ನ ಏನಾದರೂ ಮಾಡಿ ಈ ಮನೆಗೆ ಕರ್ಕೊಂಡು ಬರಬೇಕು. ಯಾಕಂದರೆ ಅವರಿಲ್ಲ ಅಂತ ಅಂದರೆ ಮನೆಯೇ ಬಿಕ್ಕು ಅನ್ನಿಸ್ತಿದೆ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಅವರಿಬ್ಬರನ್ನೂ ಕೂಡ ಮನೆಗೆ ಕರ್ಕೊಂಬರೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ ಅಂತ ಹೇಳಿ ಈ ಕಡೆ ಮೀನಾ ಸೂರ್ಯಂಗೆ ಹೇಳ್ತಾಳೆ. ಸೂರ್ಯ ಇದ್ದನು, ಹೌದು ಮೀನಾ, ನನಗೂ ಕೂಡ ಅದೇ ಆಸೆ. ಯಾಕಂದರೆ ನನ್ನನ್ನು ಕಂಡ್ರೆ ಆ ಸಕ್ಕರೆಗೆ ಆಗೋದೇ ಇಲ್ಲ. ಯಾಕಂದರೆ ಆ ರೋಹಿಣಿ ಇದ್ದವಳು ನನ್ನನ್ನು ದ್ವೇಷಿಸ್ತಾಳೆ, ಯಾಕಂದರೆ ನನ್ನನ್ನು ಕಂಡ್ರೂ ಕೂಡ ಅವಳಿಗೆ ಆಗೋದೇ ಇಲ್ಲ, ಇನ್ನು ನನ್ನ ಮಾತೆಲ್ಲಿ ಆ ಪೌಡ್ರಮ್ಮ ಕೇಳ್ತಾಳೆ ಅಂತ ಈ ಕಡೆ ಸೂರ್ಯ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಇದರಲ್ಲೂ ರೋಹಿಣಿ ಕತೆ ಬಿಟ್ಟರು ಸಕ್ಕರೆಗೆ ನನ್ನನ್ನು ಎತ್ತಿರ್ಬೋದು. ಆ ಪ್ರೀತಿಯಿಂದ ನಾನು ಸಕ್ಕರೆನ ಕರ್ಕೊಂಡು ಬರೋಕ್ಕೆ ಹೋದರೆ ಸಕ್ಕರೆಗೆ ನನ್ನ ವಾಯ್ಸ್ ಕಂಡ್ರೂ ಕೂಡ ಆಗೋದೇ ಇಲ್ಲ, ಇನ್ನು ನಾನು ಹೇಗೆ ಕರ್ಕೊಂಬರಲಿ ಅವರಿಬ್ರನ್ನ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾ ಇರ್ತಾನೆ. ಮೀನಾ ಇದ್ದವಳು, ಹಾಗೆಲ್ಲ ಅಂದರೆ ಆಗುತ್ತರಿ, ಏನಾದರೂ ಮಾಡಿ ಅವರಿಬ್ಬರನ್ನ ನಾವು ಮನೆಗೆ ಕರ್ಕೊಂಡು ಬರಲೇಬೇಕು, ಇಬ್ಬರೂ ಕೂಡ ಒಂದು ಮಾಡಬೇಕು. ರೋಹಿಣಿಯವರು ಏನೋ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ದಾರೆ, ಆದರೆ ಈ ರೀತಿ ಶಿಕ್ಷೆ ಕೊಡೋದು ಸರಿಯಲ್ಲ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾ ಇರ್ತಾಳೆ. ಈ ಸೂರ್ಯ ಇದ್ದವನು, ಹೌದು ಮೀನಾ, ನೀನು ಹೇಳ್ತಿರೋದು ಕರೆಕ್ಟೇ, ಇದಕ್ಕೆಲ್ಲ ಒಬ್ರನ್ನ ನಾನು ಮನೆಗೆ ಕರೆಸ್ತೀನಿ, ಅವ್ರು ಬಂದರೆ ಮಾತ್ರ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದು ಅಂತ ಹೇಳಿದಾಗ ಮೀನಾ ಇದ್ದವಳು, ಅದು ಯಾರ್ರೀ ಅಂತ ಹೇಳಿ ಕೇಳ್ತಾಳೆ. ಸೂರ್ಯ, ನಾನು ಕರ್ಕೊಂಡು ಬಂದಮೇಲೆ ಈ ವಿಚಾರನೆಲ್ಲ ನಿನಗೆ ಹೇಳ್ತೀನಿ, ಯಾರು ಏನು ಎತ್ತ ಅಂತ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಈ ಕಡೆ ಮೀನನ ಹತ್ರ ಹೇಳ್ತಾನೆ. ಇನ್ನೊಂದು ಕಡೆ ಏನೋಪ್ಪ, ನಾವು ಏನೋ ಮಾಡೋಕ್ಕೋಗಿ ಇಬ್ಬರನ್ನ ಸಿಗಾಕ್ಸೋಂಗಾಗಿತ್ತಲ್ಲ, ನಾವು ಮಾಡಿದ ತಪ್ಪಿಗೆ ಅವರಿಬ್ಬರು ಶಿಕ್ಷೆ ಅನುಭವಿಸೋಂಗಾಗಿದೆ, ನಾವೇನೋ ಒಳ್ಳೇದಾಗುತ್ತೆ ಅಂತ ಹೇಳಿ ಮಾಡೋಕ್ಕೋಗಿ ಹೀಗೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಇನ್ನೊಂದು ಕಡೆ ಮೀನಾ, ಸರಿ ರೀ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಮೀನಾ ದೇವಸ್ಥಾನಕ್ಕೆ ಹೋಗ್ತಾಳೆ. ಅಲ್ಲಿ ದೇವ್ರ ಹತ್ರ ಮೀನಾ ತುಂಬಾ ಅಳ್ತಾ, ದೇವ್ರೇ ನಾವು ದೊಡ್ಡ ತಪ್ಪು ಮಾಡಿದ್ವಿ ಅನ್ನಿಸ್ತಾ ಇದೆ, ಯಾಕಂದರೆ ನಾವು ಈ ರೋಹಿಣಿ ಹಿಂದೆ ಸುತ್ತಬಿಟ್ಟು ಏನೋ ಸೀಕ್ರೆಟ್ನ ತಿಳ್ಕೊಳ್ಳೋದಕ್ಕೆ ಅಂತ ಹೋಗಿ ಎರಡು ಜೀವನದಲ್ಲಿ ಆಟ ಆಡಿಬಿಟ್ವಿ, ಇದನ್ನು ಹೇಗೆ ಸರಿಪಡಿಸೋದು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಮೀನಾ ಅಳ್ತಾ ಇರ್ತಾಳೆ.
ಇನ್ನು ದೇವ್ರ ಹತ್ರನೇ ಈ ಗುರುಜಿ ಇದ್ದವನು, ಅಳ್ಬೇಡ ಅಮ್ಮ, ಈ ದೇವ್ರ ಹತ್ರ ಬಂದವರು ಯಾರನ್ನು ದೇವರು ಕೈ ಬಿಡೋದಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾಳೆ ಆ ತಾಯಿ, ಇದಕ್ಕೆ ನೀನು ಉರುಳು ಸೇವೆ ಮಾಡು ಅಂತ ಹೇಳಿ ಆ ಪುರೋಹಿತರು ಹೇಳಿದಾಗ ಈ ಕಡೆ ಮೀನಾ ಇದ್ದಳು, ಸರಿ ಪುರೋಹಿತ್ರೆ, ನೀವು ಹೇಳ್ದಾಗೆ ಮಾಡ್ತೀನಿ, ನಾನು ಅಂದ್ಕೊಂಡಂಗೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಉರುಳು ಸೇವೆ ಮಾಡ್ತೀನಿ ಅಂತ ಹೇಳಿ ಮೀನಾ ಅಂದ್ಕೊಂಡು ಉರುಳು ಸೇವೆನ ಮಾಡಿಕೊಂಡು ಅಲ್ಲಿಂದ ಬರ್ತಾಳೆ. ಇನ್ನೊಂದು ಕಡೆ ದೇವಸ್ಥಾನ ಮುಗಿಸಿ ಮನೆಗೆ ಬಂದ ತಕ್ಷಣವೇ ಮನೇಲಿ ಮೀನಾ ಹಾಗೆ ರಂಗನಾಥ್ ಮತ್ತು ಸೂರ್ಯ ಇರ್ತಾರೆ. ಅಲ್ಲಿಗೆ ಈ ಮನೋಜ್ ಫ್ರೆಂಡ್ ಬರ್ತಾನೆ. ಮನೋಜ್ ಫ್ರೆಂಡ್ ಬಂದ ತಕ್ಷಣನೇ ಈ ಕಡೆ ಸೂರ್ಯ ಇದ್ದನು, ಏನು ಇಲ್ಲಿ ಮನೇಲಿ ಮನೋಜ್ ಇಲ್ಲ, ಏನಕ್ಕೆ ಬಂದ್ರಿ, ಏನಾದರೂ ಬೇಕಿತ್ತಾ, ಮೀನಾ ಮಾಡಿಕೊಡ್ತಾಳೆ, ಊಟ ಮಾಡ್ಕೊಂಡೋಗಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಕಡೆ ಮನೋಜ್ ಫ್ರೆಂಡ್ ಇದ್ದನು, ಸೂರ್ಯ ನಾನು ಅದಕ್ಕೆಲ್ಲ ಬಂದಿರೋದು, ನಾನು ನಿನ್ನ ಹತ್ರ ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಹಾಗಾಗಿ ಬಂದಿದ್ದೀನಿ ಅಂತ ಹೇಳಿದಾಗ, ಹೌದಾ, ಏನದು, ಮನೋಜಂಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಶೋರೂಮಲ್ಲಿ ಏನಾದರೂ ತೊಂದರೆ ಆಗಿದೆಯಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಅದು ಅದು ಅಂತ ಹೇಳಿ ತಡವಾಡಿಸ್ತಾ ಇರ್ತಾನೆ. ಅದು ಮನೋಜನ್ನ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಈ ಕಡೆ ಅವನ ಫ್ರೆಂಡ್ ಹೇಳಿದಾಗ ಅವ್ರ ಅಪ್ಪಂಗೆ ಶಾಕ್ ಆದಂಗೆ ಆಗುತ್ತೆ. ಅಪ್ಪ ನೀವು ಸುಮ್ಮನೆ ಇರಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದಾಗ, ಅದು ಮನೋಜು ತುಂಬಾ ಟೆನ್ಷನಲ್ಲಿದ್ದರು, ನನ್ನನ್ನು ಬಾರಿಗೆ ಕರ್ಕೊಂಡೋಗು, ನಾನು ಎಣ್ಣೆ ಕುಡಿಬೇಕು ಅಂತ ಹೇಳಿ ಈ ಫ್ರೆಂಡ್ ಹತ್ರ ಹೇಳಿದಾಗ ಫ್ರೆಂಡ್ ಕೂಡ ಬೇಡ ಅಂದರೂ ಕೇಳ್ದಲೇ ಮನೋಜ್ ಹೋಗ್ತಾನೆ. ಅಲ್ಲಿ ಮನೋಜ್ ಆ ರೀತಿ ಹಾಡ್ತಿರೋದನ್ನು ನೋಡಿ ಪೊಲೀಸರು ಅಲ್ಲಿಂದ ಅರೆಸ್ಟ್ ಮಾಡಿ ಕರ್ಕೊಂಡೋಗ್ತಾರೆ. ಮೊದಲೇ ಗಲಾಟೆ ಆಗೋ ಚಾನ್ಸಸ್ ಇತ್ತು, ಆದರೂ ಕೂಡ ನಾವು ಅಲ್ಲಿಂದ ಬೇಗನೆ ಬಂದ್ವಿ, ಆದರೂ ಕೂಡ ಮನೋಜ್ನ ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು ಅಂತ ಹೇಳಿದ ತಕ್ಷಣವೇ ಈ ಕಡೆ ಮೀನಾ, ರಂಗನಾಥ್ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅಪ್ಪ ನೀವೇನು ತಲೆ ಕೆಡಿಸ್ಕೋಬೇಡಿ, ಮನೋಜ್ನ ಕರ್ಕೊಂಡು ಬರೋ ಜವಾಬ್ದಾರಿ ನಂದು, ನೀವು ತಲೆ ಕೆಡಿಸ್ಕೋಬೇಡಿ, ಆರಾಮಾಗೆ ಇರಿ ಅಪ್ಪ ಅಂತ ಹೇಳಿ ಈ ಕಡೆ ಸೂರ್ಯ ಅವ್ರ ಅಪ್ಪಂಗೆ ಹೇಳ್ತಾನೆ. ಆದರೆ ಈ ಕಡೆ ರಂಗನಾಥ್ ಇದ್ದವನು, ಮನೋಜಂಗೆ ಆ ಥರ ಕುಡಿಯೋ ಅಭ್ಯಾಸ ಎಲ್ಲ ಇಲ್ಲವಲ್ಲ ಸೂರ್ಯ ಅಂತ ಹೇಳ್ತಾನೆ. ಇದೇ ಫಸ್ಟ್ ಟೈಮ್ ಮನೋಜ್ ಈ ಥರ ಕುಡಿದ್ಬಿಟ್ಟು ಅರೆಸ್ಟ್ ಆಗಿರೋದು. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.